ನಮಸ್ಕಾರ. ಇವತ್ತು 95ನೇ ಮಾಸಿಕ ಸಭೆಯನ್ನ ನಾವು ಈ ಒಂದು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಅತ್ಯಂತ ಮಹತ್ವವಾದ ಸಭೆ ಇವತ್ತು. ತಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಇವತ್ತಿನ ಒಂದು ಮಾಸಿಕ ಸಭೆಗೆ BMTC ನಿರ್ವಾಹಕಿಯರಾದ ಶ್ರೀ ಉಮಾ ಪಿ ರವರು ಆಗಮಿಸಿದ್ದಾರೆ. ಇವರು ರಂಗ ಕಲಾವಿದರು, ಜೊತೆಗೆ ಆಂಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಇವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ನಾನು ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘದ ಪದಾಧಿಕಾರಿಗಳಾದ ಶ್ರೀ ರುಕ್ಮೇಶ್ ಅವರೇ, ಶ್ರೀ ಮನೋಹರ್ ಅವರೇ, ಶ್ರೀ ಕೃಷ್ಣಮೂರ್ತಿ ಅವರೇ ಹಾಗೂ ಚಿಕ್ಕಬಳ್ಳಾಪುರ KSRC ಟ್ರಸ್ಟ್ನ ಪದಾಧಿಕಾರಿಗಳೇ ಹಾಗೂ ಕಾರ್ಯಕರ್ತರೇ, ಏನು ಇವತ್ತಿನ ಒಂದು ಸಭೆಯ ಮಹತ್ವ ಏನು ಅಂತ ಅಂದ್ರೆ ತಮಗೆಲ್ಲ ಗೊತ್ತಿದೆ. ಕಳೆದ ತಿಂಗಳು ನಾವು PF ಕಚೇರಿನಲ್ಲಿ ನಡೆಸಿರ್ತಕ್ಕಂಥ ಪ್ರತಿಭಟನಾ ಸಭೆ ಬೆಂಗಳೂರು ಮಾತ್ರವಲ್ಲ, ದೇಶಾದ್ಯಂತ ಸುದ್ದಿಯಾಗಿದೆ. ಯಾಕೆ ಅಂತ ಅಂದ್ರೆ ನಾವು ನಡೆಸಿರ್ತಕ್ಕಂಥ ಒಂದು ಹರತಾಳ, ಘೋಷಣೆ, ಮನವಿ ಪತ್ರ ಇವೆಲ್ಲವೂ ಕೂಡ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ಮೂಲಕ ನಮ್ಮ ಒಂದು ಏನು ನಮ್ಮ ಬೇಡಿಕೆ ಬಗ್ಗೆ ಇಡೀ ದೇಶಕ್ಕೆ ಒಂದು ಸುದ್ದಿಯಾಗಿದೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಅಂದ್ರೆ ನಾವು ನಿವೃತ್ತ ನೌಕರರು, ಸುಮಾರು 8 ವರ್ಷಗಳಿಂದ ನಾವು ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಲಾಲ್ಬಾಗ್ ಆವರಣದಲ್ಲಿ ಒಂದು ಮಾಸಿಕ ಸಭೆ ಜೊತೆಗೆ PF ಕಚೇರಿನಲ್ಲಿ ಪ್ರತಿಭಟನಾ ಸಭೆ ಇವನ್ನ ನಿರಂತರವಾಗಿ ನಾವು ನಡೆಸ್ಕೊಂಡ್ ಬರ್ತಾ ಇದ್ದೇವೆ. ನಮ್ಮ ಬೇಡಿಕೆ, ಮೂಲಭೂತ ಬೇಡಿಕೆ ತಮಗೆಲ್ಲ ತಿಳಿದಿದೆ, 7,500 ಮತ್ತು DA. ಈ ಒಂದು ಬೇಡಿಕೆನ ಈಡೇರಿಸಿ ಅಂತೇಳಿ ನಾವು ನಮ್ಮ ಹೋರಾಟವನ್ನ ಮುಂದುವರಿಸಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಈ ಒಂದು ಚಳಿಗಾಲದ ಅಧಿವೇಶನ ಡಿಸೆಂಬರ್ 1ನೇ ತಾರೀಕಿಂದ ಪ್ರಾರಂಭ ಆಗಿದೆ. ಡಿಸೆಂಬರ್ 1ನೇ ತಾರೀಕು ಪ್ರಾರಂಭವಾದ ಮೊದಲನೇ ದಿನವೇ ನಮ್ಮ ರಾಜ್ಯದ ಕನ್ನಡತಿ ಸಚಿವರಾದ ಶ್ರೀ ಶೋಭಾ ಕರಂದ್ಲಾಜೆಯವರು ಒಂದು ಪ್ರಶ್ನೋತ್ತರ ಕಾರ್ಯಕ್ರಮ, ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಪ್ರತಿಕ್ರಿಯೆ ನೀಡುತ್ತಾ ಏನ್ ಹೇಳಿರು ಅಂತ ಅಂದ್ರೆ, EF ಪಿಂಚಣಿದಾರರ ಏನು 1,000 ರೂಪಾಯಿ ಕನಿಷ್ಠ ಪಿಂಚಣಿ ಇದೆ, ಅದನ್ನ ಹೆಚ್ಚುವರಿ ಮಾಡ್ತಕ್ಕಂಥ ಯಾವುದೇ ಒಂದು ಪ್ರಸ್ತಾಪ ಈ ಒಂದು ಸಭೆಯ ಮುಂದಿಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಅದ್ರ ಜೊತೆಗೆ ಏನು 1,000 ರೂಪಾಯಿ ಏನು ಕೊಡ್ತಾ ಇದ್ದೇವೆ ನಾವು, ಅದು ಬಡ್ಜೆಟರಿ ಅಮೌಂಟ್ ಅನ್ನ ನಾವು ಪಾರ್ಲಿಮೆಂಟರಿ ಬಡ್ಜೆಟ್ ಇಂದ ತೆಕ್ಕೊಡ್ತಾ ಇದ್ದೀವಿ. ಯಾವುದೇ ಹಣ ನಮ್ಮ ಒಂದು PF ಖಾತೆಯಲ್ಲಿ ಇಲ್ಲ ಅಂತಕ್ಕಂಥ ಒಂದು ಅಂಶನ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದು ನಾವು ಪತ್ರಿಕೆಯಲ್ಲೆಲ್ಲ ಬಂದದ್ದು ನೋಡಿ ನಮಗೆ ತುಂಬಾ ತುಂಬಾ ದುಃಖ ಆಯ್ತು. ಯಾಕೆ ಅಂತಂದ್ರೆ ಒಬ್ಬ ಸಚಿವೆಯವರಾಗಿ, ಅದು ಕರ್ನಾಟಕದವರೇ ಆಗಿ, ನಾವು ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರನ್ನ ಹಲವಾರು ಸಾರಿ ಭೇಟಿ ಮಾಡಿದ್ದೇವೆ. ಅವರ ಕಚೇರಿಗೆ ಹೋಗಿ ಮನವಿ ಪತ್ರ ಕೊಟ್ಟಿದ್ದೇವೆ. ನಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಯಾವುದೇ ಕಾಳಜಿ ವಹಿಸದೇ ಇರತಕ್ಕಂತಹದ್ದು ಅತ್ಯಂತ ದುರಂತದ ಸಂಗತಿ. ಯಾಕೆ ಅಂತ ಅಂದ್ರೆ ನಾವೆಲ್ಲರೂ ಕೂಡ ನಿವೃತ್ತ ನೌಕರರು, ನಮ್ಮ ಏನು ಭಾವನೆ ಇದೆ, ನಮ್ಮ ಒಂದು ಏನಿದೆ ಅಂಶಗಳಿದೆ, ಅದ್ರ ಬಗ್ಗೆ ಅವರು ಪ್ರಸ್ತಾಪ ಮಾಡಬೇಕಾಗಿತ್ತು, ಅದನ್ನ ಮಾಡಲಿಲ್ಲ. ಆದ್ರೆ ಇನ್ನೂ ಕಾಲಾವಕಾಶ ಇದೆ. ಇನ್ನೂ 19ನೇ ತಾರೀಕು ಡಿಸೆಂಬರ್ 19 ತಾರೀಕಿನವರೆಗೆ ಈ ಒಂದು ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ನಮ್ಮ ಒಂದು ಬೇಡಿಕೆ ಬಗ್ಗೆ ನಾವು ಈಗಾಗಲೇ ಶ್ರೀ ತೇಜಸ್ವಿ ಸೂರ್ಯ ಅವ್ರನ್ನ ಭೇಟಿ ಮಾಡಿ ಈ ಒಂದು ಮನವಿ ಪತ್ರನ ಸಲ್ಲಿಸಲಿಕ್ಕೆ ಎಲ್ಲ ಏರ್ಪಾಡು ಮಾಡಿದ್ದೇವೆ. ಶ್ರೀ ರುಕ್ಮೇಶ್ರವರು ಅವರ ಕಚೇರಿಗೆ ಹಲವಾರು ಬಾರಿ ಹೋಗಿ ಬಂದಿದ್ದಾರೆ. ಹೋಗಿ ಈ ಒಂದು ಮನವಿ ಪತ್ರನ ಅವರಿಗೆ ಸಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದ್ರೆ ಅವರು ದೊರಕ್ತಾ ಇಲ್ಲ. ಈ 3-4 ದಿವಸದಲ್ಲಿ ನಾವು ಈ ಮನವಿ ಪತ್ರನ ಶ್ರೀ ತೇಜಸ್ವಿ ಸೂರ್ಯ ಅವರಿಗೆ ಕೊಟ್ಟು ಎಲ್ಲ ಅಂಶಗಳನ್ನು ಕೂಡ ಮನವರಿಕೆ ಮಾಡಿಕೊಡ್ತೀವಿ. ಯಾಕೆ ಅಂತಂದ್ರೆ ಈ ಮನವಿ ಪತ್ರದ ಜೊತೆಗೆ ಸರ್ವೋಚ್ಚ ನ್ಯಾಯಾಲಯದ ಎರಡು ಪ್ರಸಿದ್ಧ ತೀರ್ಪುಗಳು, ಅವು ಏನು ಅಂತ ಅಂದ್ರೆ ಸುನೀಲ್ ಕುಮಾರ್ ಪ್ರಕರಣ ಮತ್ತೆ RC Gupta ಪ್ರಕರಣ, ಅದ್ರ ಜೊತೆಗೆ ಕಲ್ಕಟ್ಟಾ ಹೈಕೋರ್ಟಿನ ಜಡ್ಜ್ಮೆಂಟು ಹಾಗೂ ಮದುರೈ ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪು, ಈ ಎಲ್ಲವನ್ನು ಕೂಡ ಒಂದು ಪಟ್ಟಿ ಮಾಡಿ ಈ ಎಲ್ಲ ಅಂಶಗಳು ಮತ್ತೆ PF ಅಧಿಕಾರಿಗಳು ನಮಗೆ ನೀಡಿರ್ತಕ್ಕಂಥ ಏನು ಎಂಡಾರ್ಸ್ಮೆಂಟ್ ಏನಿದೆ, ನಮ್ಮ ಒಂದು ಜಂಟಿ ಆಯ್ಕೆ ಪತ್ರ ರಿಜೆಕ್ಟ್ ಮಾಡಿರೋದು, ಆ ಜಂಟಿ ಆಯ್ಕೆ ಪತ್ರ ಎಲ್ಲ ಮಾನ್ಯ ಸಂಸದರಿಗೆ ಮನವರಿಕೆ ಆಗಬೇಕು. ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಅವರು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ನಾವು ಅವರಿಗೆ ಕೊಟ್ಟು ಮುಕ್ತವಾಗಿ ಮಾತನಾಡಿ ಈ ಒಂದು ಅಧಿವೇಶನದಲ್ಲಿ ತಾವು ಕ್ರಮ ವಹಿಸಬೇಕು ಅಂತಕ್ಕಂಥ ಮಾತನ್ನ ನಾವು ಮಾಡ್ತೀವಿ. ಆ ಒಂದು ಅಂಶನ ಈ ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ.